ಸರಿ ಹೋಗ್ತೈತಿ ಅನ್ನುವಂಥದ್ದು ಭಕ್ತರ ಮಾತು.
ಇಲ್ಲ ನೋಡ್ರಿ, ನಾವಿಬ್ಬರು ಗುರು ಶಿಷ್ಯರು. ನಮ್ಮಲ್ಲಿ ಯಾವ ಏನೋ ಸಣ್ಣ ಪುಟ್ಟ ಸಣ್ಣ ಪುಟ್ಟಕ್ಕೇನೆ ಭಿನ್ನಾಭಿಪ್ರಾಯ ಬಂದಿರೋದು.
ಹೌದು, ಸರಿ ಬರೀ ಏನಂದ್ರೆ ಸರಿ
ಎಲ್ಲ ಎಲ್ಲ ಎಲ್ಲರ ಜೊತೆ ಸಮಾಜ ಚೆನ್ನಾಗೈತಿ. ಅವ್ರವ್ರ ದೃಷ್ಟಿಕೋನದಲ್ಲಿ ನಮ್ಮ ಬಗ್ಗೆ ತಪ್ಪು ತಿಳ್ಕೊಂಡ್ರು.
ಬಿಡ್ರಿ ಮರ ನೀವು ಸರಿ ಇರ್ತ ಇರ್ತತ.
ಅದನ್ನ ಮುಕ್ತ ಬಂದು ಬಗೆಹರಿಸ್ಕೊಂಡು ಮುಗಿದೋಯ್ತಿಲ್ಲ. ನಮ್ಮಲ್ಲಿ ಯಾವುದೇ ರೀತಿ ಭಿನ್ನಾಭಿಪ್ರಾಯ ಇಲ್ಲ.
ಹಾಂ, ಅಜ್ಜ ಅವರು.
ಅವ್ರವರ ಹೇಳಿಕೆಗಳು ಮಾತುಗಳು ಕೇಳಿ ಹಿಂಗೆ ಭಿನ್ನಾಭಿಪ್ರಾಯ ಬಂದಿರ್ಬೋದು. ಅವರು ನಮ್ಮ ಜೊತೆ ಮುಕ್ತ ಕೂತ್ಕೊಂಡು ಮಾತಾಡೋ ಮುಗಿಸ್ಕೊಂಡ್ಬಿಟ್ರೆ ಅಷ್ಟೇ. ನಮ್ಮ ಕೂಡಲ ಸಂಗಮದ ಭಕ್ತರ ಕೂಡಲ ಸಂಗಮದ ಭಕ್ತರೊಂದಿಗೆ ಅವರೆಲ್ಲ ಮಾತುಕತೆ ಮಾಡಿದ್ದಾರೆ.
ಮಾತನಾಡುವಂತ ಪ್ರಯತ್ನ ಏನಾದರೂ ಆಗಿದೆ?
ಅವ್ರು ಹೇಳಿದ್ಮೇಲೆ ಮಾತಾಡಿದಾರಂತ ಭಕ್ತ ಇಲ್ಲಿ ವೇದಿಕೆ ಮೇಲೆ ಹೇಳಿದ್ರು. ಅವರ ಕೂಡಲ ಸಂಗಮದ ಭಕ್ತರು ಬಂದು ಕರ್ಕೊಂಡು ಹೊಂಟಾರೆ. ಆಗ ಎಲ್ಲ ಇಡೀ ಬಾಗಲಕೋಟೆ, ವಿಜಯಪುರ ಜಿಲ್ಲೆ, ಗದಗ, ಧಾರವಾಡ ಎಲ್ಲ ಕಡೆ ಜನ ಬಂದಾರೆ. ನಾನು ಜನಗಳಿಗೆ ಕರೆ ಕೊಟ್ಟಿಲ್ಲ, ಕೇಳೇ ಪಾಪ ಅಲ್ಲಿಂದ ಬಂದಾರೆ ಎಲ್ಲರೂ. ಈಗ ಹೋಗಿ ಅಲ್ಲಿ ಇದು ಮಾಡ್ಸೋಕೆ.
ಈಗ ಆಲ್ರೆಡಿ ಅವ್ರಿಗೆ ಸಂಪರ್ಕ ಮಾಡ್ಯಾರ.
ಹ್ಞೂ ಸರ್, ಹಾಂ ಮಠಕ್ಕೆ ಹೋಗ್ತಾರೆ.
ಮಠಕ್ಕೆ.
ಹಾಂ ಮಠಕ್ಕೆ ಹೋಗ್ತಾರೆ. ಕರ್ಕೊಂಡು ಹೋಗಿ ಕೂಡಲ ಸಂಗಮದ ಬಂದಾರೆ. ಕಳ್ ಕಳ್ಸಕ್ಕೆ ಹುನಗುಂದು, ಇಳಕಲ್ಲು, ರಬಕವಿ, ಬನಹಟ್ಟಿ, ಜಮಖಂಡಿ, ವಿಜಯಪುರ, ಗದಗ, ಧಾರವಾಡ ಭಕ್ತರು ಬಂದಾರೆ.
ಏನು ಮಠದಲ್ಲೇ ಇರ್ತೀರಿ ಸ್ವಾಮೀಜಿ ಹಂಗಾದ್ರೆ?
ಹಾಂ, ಮಠದಾಗ ಇರ್ತಾರೆ ನೋಡ್ರಿ.
ಮಾಡ್ತಾ ಇರ್ತಾನೆ. ನನ್ನ ಪ್ರವಾಸ ನಿರಂತರ, ಅದು ಮಠ ಕಾರ್ಯಕ್ಷೇತ್ರ, ಪ್ರವಾಸ ನಿರಂತರ.
ಹಾಂ, ಮಠದಾಗ ಇರ್ತಾರೆ.
ಸುಖಾಂತ್ಯ ಆಗಲಿ ಸ್ವಾಮೀಜಿ.
ಸುಖಾಂತ ಆಗಿದೆ ಅಂತ.
ನೋಡಿ.